ಏನು ಡೈಲಾಗ್ ಹೇಳು. ಅಲ್ಲಲ್ಲ, ಇದು ರಾಜ್ಕುಮಾರ್ದು ಏನು ನನ್ನನ್ನು ಗೆಲ್ಲಲಾರೆ ಅಂತ ಏನೋ ಡೈಲಾಗ್ ಬರುತ್ತಲ್ಲ, ಯಾವ್ದು ಡೈಲಾಗು? ಆ ಡೈಲಾಗ್ ಹೇಳು. ಹೇಳು, ಹೇಳು, ಹೇಳು.
ವೆರಿ ವೆರಿ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಗುರುವಾರ. ಸೊ ಇವತ್ತಿನ ವ್ಲಾಗ್ನ ಏಳು ಗಂಟೆಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಪೂಜೆ ಎಲ್ಲ ಬೇಗ ಮುಗಿಸ್ಬೇಕು, ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಒರೆಸಿ ಗುಡಿಸ್ಬೇಕು. ಮನೆ ಗುಡಿಸಿ ಒರೆಸಿ ಫ್ರೆಶ್ ಅಪ್ ಆಗಿ ಬಂದಾಯಿತು ನಾನೀಗ. ಈಗ ದೇವ್ರ ಮನೆ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ದೇವ್ರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ದೇವ್ರಿಗೂ ಹೂವು ಇಟ್ಟು ಅರಿಶಿನ ಕುಂಕುಮ ಇಟ್ಟು ಪೂಜೆನೂ ಮಾಡಾಗಿದೆ. ಈ ರೀತಿ ಪೂಜೆ ಮಾಡಿದ್ದೀವಿ ನಾವು. ಸಿಂಪಲ್ಲಾಗಿ ಹೂವು ಇಟ್ಟು ಸಿಂಪಲಾಗಿ ಪೂಜೆ ಮಾಡಿದ್ದೀವಿ. ಪೂಜೆ ಎಲ್ಲ ಆಯಿತು. ಈಗ ಅಮ್ಮ ಏನೋ ಸಾರಿಗೆ ರೆಡಿ ಮಾಡ್ಕೊತಿದ್ದಾರೆ. ಇಲ್ಲಿ ನಾನು ಮಾರ್ನಿಂಗ್ ಡ್ರಿಂಕ್ ಕುಡಿಯೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನನಗೂ ಮಮ್ಮಿಗೂ ಮಾರ್ನಿಂಗ್ ಡ್ರಿಂಕ್ ರೆಡಿ ಆಗಿದೆ ಈಗ. ಆ್ಯಂಡ್ ಮಮ್ಮಿ ಇಲ್ಲಿ ಸಾರು ಮಾಡ್ತಿದ್ದಾರೆ. ಇದ್ಕಿದ ಬೇಳೆ ಸಾರು ರೆಡಿ ಇದೆ, ಕಾಳು. ಈಗ ಅವ್ರು ತೋರಿಸ್ತಾರೆ ಅವ್ರ ರೀತಿ ಸಾರು ಹೆಂಗೆ ಮಾಡ್ತಾರೆ ಅಂತ. ನೆಕ್ಸ್ಟ್ ಅವರೇ ಮಾತಾಡ್ತಾರೆ ಈಗ.
ಒಂದು ಸ್ವಲ್ಪ ಎಣ್ಣೆ ಹಾಕಿ ಇವೆಲ್ಲ ಫ್ರೈ ಮಾಡ್ಕೋಬೇಕು.
ಹ್ಞೂ
ಹಸಿ ಮಸಾಲೆಗಿಂತ ಹಿಂಗೆ ಫ್ರೈ ಮಾಡಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಹ್ಞೂ
ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಒಂದೆರಡು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಮೂರು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ, ಒಂದು ಸ್ಪೂನು ಮೆಣಸು, ಒಂದು ಸ್ಪೂನ್ ಜೀರಿಗೆನೂ ಹಾಕಬೇಕು. ಜೀರಿಗೆ ಹಾಕಿದ್ರೆ ಟೇಸ್ಟ್ ಇನ್ನೂ ಡಿಫ್ರೆಂಟ್ ಇರುತ್ತೆ. ಆಮೇಲೆ ಒಂದೆರಡು ಸ್ಪೂನು ಹುರ್ಗಡ್ಲೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಈ ಇದ್ಕಿದ ಬೇಳೆ ಸಾರಿಗೆ ಲಾಸ್ಟಲ್ಲಿ ಎಲ್ಲ ಆಗಿ ಇಳಿಸೋದು, ಸಾಂಬಾರೆಲ್ಲ ಮುಗೀತು, ಇನ್ನೇನು ಒಂದು ಐದು ನಿಮಿಷದಲ್ಲಿ ಇಳಿಸ್ಬೇಕು ಅಂತ ಅನ್ನೋವಾಗ ಇದ್ದರೆ ಹುಚ್ಚೆಳ್ಳು ಅಂತ ಬರುತ್ತೆ. ಆ ಹುಚ್ಚೆಳ್ಳು ರಸನ ರುಬ್ಬಿಟ್ಟು, ಹಸಿ ಇದೇನೆ ಹುಚ್ಚೆಳ್ಳನ್ನ ರುಬ್ಬಿಟ್ಟು ರಸ ತೆಗೆದ್ಬಿಟ್ಟು ಹಾಕ್ಬಿಟ್ಟು ಒಂದು ಐದು ನಿಮಿಷ ಕುದಿಸಿದ್ರೆ ಇನ್ನೂ ಸಖತ್ತಾಗಿರುತ್ತೆ ಇಕ್ಕಿದ ಬೇಳೆ ಕಾಳು ಸಾಂಬಾರು.
ಟೇಸ್ಟು.
ಉಣ್ತಾ ಇದ್ರೆ ಜುಟ್ಟು ಕುಣಿತಾ ಇರ್ತದೆ.
ಏನ ಏನೇ ಏನೇ ಏನೋ ಉಣ್ತಾ ಇದ್ರೆ
ಮುದ್ದೆ ಮಾಡಿ ಉಣ್ತಾ ಇದ್ರೆ, ಮುದ್ದೆ ಮಾಡಿಕೊಂಡು ಇಕ್ಕದ ಬೇಳೆ ಸಾರು ಮಾಡಿಕೊಂಡು ಉಣ್ತಾ ಇದ್ರೆ, ಹುಚ್ಚೆಳ್ಳು ರಸ ಎಲ್ಲ ಬಿಟ್ಟು ಉಣ್ತಾ ಇದ್ರೆ ಜುಟ್ಟು ಕುಣಿತಾ ಇರ್ತದೆ.
ಹ್ಞೂ ಈ ಕಡೆ ಫ್ರೈ ಆಗ್ತಿದೆ ಸಾಂಬಾರಿಗೆ, ಈ ಕಡೆ ಕಾಫಿಗೆ ಹಾಲು ಕಾಯ್ತಿದೆ. ಮಮ್ಮಿ ಇನ್ನೂ ಎಕ್ಸ್ಟ್ರಾ ಏನೇನೋ ರೆಡಿ ಮಾಡ್ಕೊತಿದ್ದಾರೆ. ನಾನು ಫ್ರೈ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನೆಲ್ಲ ಮಾಡೋದು, ಸುಮ್ಮನೆ ಅವ್ರು ಇರಲಿ ಅಂತ ತೋರಿಸ್ತಿದ್ದೀನಿ. ನೋಡಿ, ಈಗ ಫ್ರೈಯು ನಾನೇ ಮಾಡ್ತಾಯಿದ್ದೀನಲ್ವಾ, ಹಂಗಾದ್ರೆ ಎಲ್ಲ ನಾನೇ ಮಾಡ್ತೀನಿ ಅಂತ ಅರ್ಥ. ಹೇಳು, ಏನು ಹೇಳ್ತಿದ್ದಲ್ಲ ಹೇಳು.
ಏನು? ನಾನು ಹೇಳ್ಕೊಡಂಗ್ ಮಾಡು ಅಂದೆ.
ನೀನು ಹೇಳ್ಕೊಟ್ಟಂಗೆ ಸಾರು ಮಾಡಬೇಕಾ? ಬಾ ಮತ್ತೆ, ಹೋಗ್ತಾ ಇದೆಯಲ್ಲ. ಈಗ ಸ್ವಲ್ಪ ಫ್ರೈ ಆಗಿದೆ. ಈಗ ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಪುದೀನ, ಹಾಗೆ ನಿಮ್ಮ ಮನೇಲಿ ಗಸಗಸೆ ಇದ್ದರೆ ಅದನ್ನು ಹಾಕೋಬೋದು.
ಒಂದು ಸ್ವಲ್ಪ ಪುದೀನ,
ನಾವು ಹಾಕ್ಕೊಂಡಿದ್ದೀವಿ, ಅದು ಕ್ಲಿಪ್ಪು ನಾನು ತೆಗ್ದಿಲ್ಲ, ಮರ್ತೋಗಿದ್ದೀನಿ. ಸೊ ಇಷ್ಟೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಹಾಗೆ ಅದ್ರ ಜೊತೆಗೆ ಒಂದರಲ್ಲಿ ಅರ್ಧ ತೆಂಗಿನಕಾಯಿ ಅಂತೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು.
ಒಂದರಲ್ಲಿ ಅರ್ಧ ತೆಂಗಿನಕಾಯಿ. ನಿಮಗೆ ಕ್ವಾಂಟಿಟಿ, ಸಾರಿನ ಕ್ವಾಂಟಿಟಿ ಎಷ್ಟು ನೋಡ್ಕೊಂಡು ಹಾಕೊಳ್ಳಿ.
ಅದೇ ಕೇಳಿಸ್ಕೊಂಡ್ರಿ ಅಲ್ವಾ, ಸಾರು ಕ್ವಾಂಟಿಟಿ ಎಷ್ಟು ನೋಡಿ ಅಷ್ಟು ಹಾಕೋಬೇಕಂತೆ, ಹಾಕೋಬಿಡಿ.
ನಮ್ಗೆ ಸ್ವಲ್ಪ ಜಾಸ್ತಿ ಬೇಕು, ಅದಕ್ಕೆ ಜಾಸ್ತಿ ಹಾಕಿದ್ದೀನಿ.
ನಾವು ಇಷ್ಟು ಎಷ್ಟಿದೆ ಅಮ್ಮ ಅವರೇ ಬೇಳೆ ಕಾಳು, ಸಾರಿ
ನಮ್ಮದು ಎರಡೂವರೆ ಮೂರು ಕೆ ಜಿ ಅವರೆಕಾಯಿಲಿ ಮೂರು ಕೆ ಜಿ ಅವರೆಕಾಯಿ ತೊಗೊಂಡಿದ್ವಿ.
ಹ್ಞೂ ಸೊ ಇಷ್ಟು ಕಾಳಾಗಿದೆ, ಮೂರು ಕೆ ಜಿ ಅವರೆಕಾಯಿಲಿ.
ಇಷ್ಟು ಕಾಳಿದೆ.
ಸಾರಿ, ಅವರೇ ಬೇಳೆ ಅಂದರೆ ಇದನ್ನು ಒಣಗಿಸಿರ್ತಾರೆ, ಅದು ಅವರೇ ಬೇಳೆ, ಇದು ಅವರೇ ಕಾಳು. ನಾನು ಕನ್ಫ್ಯೂಸ್ ಆಗಿಬಿಟ್ಟೆ. ಸೊ ಇಷ್ಟಿದೆ
ಅದರಲ್ಲಿ ಸಣ್ಣದು, ತುಂಬ ಸಣ್ಣದು ಸ್ವಲ್ಪ ತೆಗೆದ್ಬಿಟ್ಟಿದ್ದೀವಿ, ಒಂದು ಕಾಲು ಕೆ ಜಿ ಅಷ್ಟು.
ಮಸಾಲೆ, ಇಷ್ಟ ಇದೆ ಆ್ಯಂಡ್ ಕಾಳು ಇಷ್ಟಿದೆ. ನಿಮಗೆ ಎಷ್ಟು ಕ್ವಾಂಟಿಟಿ ನೋಡಿ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಹಸಿ ವಾಸನೆ ಹೋಗೋವರೆಗೂ.
ಬೈರಪ್ಪ ಎಲ್ಲ.
ಓಕೆ, ಸ್ವಲ್ಪ ಫ್ರೈ ಆಗ್ತಿದೆ ಈಗ.
ಇದು ಇದು ಒಂದು ಮೂರು ನಾಲ್ಕು ಸ್ಪೂನು
ಏನು
ಧನಿಯಾ ಪೌಡರು, ನಾವು ಮನೇಲೇ ಮಾಡಿರೋದು.
ಧನಿಯಾ ಪೌಡರ್ ಇದು. ಹಾಂ, ಅದೇ ಹೇಳಕ್ ಬಂದೆ, ನಾವು ಮನೇಲೇ ಮಾಡ್ಕೊಂಡಿರೋದ್ರಿಂದ ಈ ಕಲರ್ ಇದೆ. ನಮ್ಮ ಅಜ್ಜಿ ಮಾಡಿರೋದು ಆ್ಯಕ್ಚುಲಿ ಊರಲ್ಲಿ.
ಹ್ಞೂ
ಸೊ ಅವ್ರು ಮಾಡಿರೋದು, ಸೊ ಅದಕ್ಕೆ ಈ ಕಲರ್ ಇದೆ.
ಎಲ್ಲ ಇದಕ್ಕೆ ಆ್ಯಡ್ ಮಾಡಿದ್ದಾರೆ, ಮೆಣಸಿನ್ಕಾಯಿ ಎಲ್ಲನೂ ಇದಕ್ಕೆ ಆ್ಯಡ್ ಮಾಡಿದ್ದಾರೆ.
ಹ್ಞೂ ಸೊ ಧನಿಯದ ಪುಡಿ ಒಂದು ನಾಲ್ಕು ಸ್ಪೂನಷ್ಟು ಹಾಕ್ಕೊಂಡು ಲಾಸ್ಟಲ್ಲಿ ಲಾಸ್ಟಲ್ಲಿ ಹಾಕ್ಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡಿ ಆಫ್ ಮಾಡಿಬಿಡ್ಬೇಕು ಸ್ಟವ್ವು.
ಜ
ಏನು
ಸ್ಟೌವು ಆನಲ್ಲೇ ಇದ್ದು ಹಾಕಿದ್ರೆ ಪುಡಿನ ಸೀದೋಗುತ್ತೆ, ಆಗ ಟೇಸ್ಟು ಬೇರೆ ಆಗಿಬಿಡುತ್ತೆ.
ಸೀದೋಗುತ್ತೆ ಪುಡಿ.
ಆಫ್ ಮಾಡಿ ಹಾಕ್ಕೊಂಡು ತಿರುಗಿಸ್ಬೇಕು.
ಅದಕ್ಕೆ ಹ್ಞೂ
ಈಗ ಬೆಳಗ್ಗೆ ರುಬ್ಬಿ
ರಾತ್ರಿ ತೋರಿಸಿದ್ನಲ್ಲ ನೆನೆ ಹಾಕಿರೋದು, ಅದನ್ನು ಈಗ ರುಬ್ತಿದ್ದಾರೆ ಮಮ್ಮಿ. ರಾತ್ರಿನೇ ರುಬ್ಬಿಟ್ಕೊಂಡ್ರೆ ಅದು ದೋಸೆ, ಬೆಳಗ್ಗೆ ರುಬ್ಬಿದ್ರು ದೋಸೆನೇ ಆ್ಯಕ್ಚುಲಿ ನಾವು ಮಾಡ್ತಿರೋದು. ಅದು ಮಸಾಲೆ ಎಲ್ಲ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದು ಸ್ವಲ್ಪ ಕೂಲ್ ಆದಮೇಲೆ ಈ ರೀತಿ ರುಬ್ಕೊಂಡಿದ್ದಾರೆ ಮಮ್ಮಿ ನೈಸಾಗಿ. ತುಂಬ ನೈಸಾಗೋಬೇಡ, ಈ ಈ ರೀತಿ ರುಬ್ಕೊಂಡ್ರೆ ಸಾಕು. ನೋಡಿ ಹಿಂಗಾಗಿದೆ ದೋಸೆ ಬ್ಯಾಟರು ಬೆಳಗ್ಗೆ ರುಬ್ಬಿರೋದು. ಹಾಗೆ ಮಮ್ಮಿ ಈಗ ಸಾರು ಒಗ್ಗರಣೆ ಹಾಕೋಕ್ಕೆ ಈರುಳ್ಳಿ ಕಟ್ ಮಾಡ್ತಿದ್ದಾರೆ. ಇಲ್ಲಿ ಅವರೆಕಾಳಿಗೆ ಹಾಗೆ ಸ್ವಲ್ಪ ಆಲೂಗೆಡ್ಡೆ ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ. ನಿಮಗೆ ಬೇಕು ಅಂದರೆ ಬದನೆಕಾಯಿ ಬೇಕಾದರೂ ಹಾಕೋಬೋದು, ಬಟ್ ನಾವಿಲ್ಲಿ ಹಾಕಿಲ್ಲ. ಇಲ್ಲಿ ಕುಕ್ಕರ್ ಇಟ್ಕೊಂಡು ಸ್ಟವ್ ಆನ್ ಮಾಡಿ ಎಣ್ಣೆ ಹಾಕಿ ಕಾಯಕ್ಕಿಟ್ಟಿದ್ದೀವಿ. ಹಾಗೆ ಇಲ್ಲಿ ಕಾಳು ಮತ್ತು ಆಲೂಗೆಡ್ಡೆನ ನೀರಿಂದ ಸೋಸ್ಕೊತಿದ್ದಾರೆ ಅಮ್ಮ. ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಈಗ ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈ ರೀತಿ ಫ್ರೈ ಆಗಿದೆ. ಈಗ ಕಾಳು ಮತ್ತು ಆಲೂಗೆಡ್ಡೆನ ಹಾಕೊತಾ ಇದ್ದೀನಿ. ನಾನು ಹಾಕ್ತಾಯಿಲ್ಲ, ಅಮ್ಮ ಹಾಕ್ತಿದ್ದಾರೆ.
ಮಸಾಲೆ ಕೊಂಡು ಚೆನ್ನಾಗಿ ಫ್ರೈ ಆಗಬೇಕು, ಆ ಗಮ್ಮಂತ ವಾಸನೆ ಬರೋ ತನಕ ಫ್ರೈ ಮಾಡಿ ಆಮೇಲೆ ಮಸಾಲೆ ಹಾಕಬೇಕು.
ಕಾಳು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಹ್ಞೂ ಅದೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಇಲ್ಲಾಂದರೆ ಸಾರು ಸಸಿ ವಾಸನೆ ಹೊಡೀತು.
ಕಾಳೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಮಸಾಲೆ ಆ್ಯಡ್ ಮಾಡ್ತಿದ್ದಾರೆ. ಮಸಾಲೆ ಹಾಕಿ ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೀರು ಹಾಕೋಬೇಕು. ನೋಡಿ, ನಾವು ಈ ಕನ್ಸಿಸ್ಟೆನ್ಸಿಲಿ ಹಾಕೊಂಡಿದ್ದೀವಿ. ಕಾಳೆಲ್ಲ ಇನ್ನೂ ಬೆಂದಮೇಲೆ ಇನ್ನೂ ಗಟ್ಟಿ ಆಗುತ್ತೆ.
ಎಲ್ಲ ಉಪ್ಪು ಹಾಕ್ಬೇಕು ನಾನು.
ಹಾಗೆ ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ.
ಮಾಡಿದೆ.
ನಾವು ಖಾರದ ಪುಡಿ, ಅರಿಶಿನ ಪುಡಿ ಏನೂ ಯೂಸ್ ಮಾಡಲಿಲ್ಲ. ಆಲ್ರೆಡಿ ಧನ್ಯ ಪೌಡ್ರಲ್ಲೇ, ಮನೇಲಿ ಮಾಡಿಸಿರೋ ಧನ್ಯ ಪೌಡ್ರಲ್ಲೇ ಎಲ್ಲ ಹಾಕಿದ್ವಿ. ಅದಕ್ಕೋಸ್ಕರ ನಾವು ಖಾರದ ಪುಡಿ, ಧನ್ಯ ಪು ಇದು ಅರಿಶಿನ ಪುಡಿ ಏನೂ ಹಾಕಿಲ್ಲ. ನೀವು ಸಪ್ರೇಟ್ ಮಾಡಿಸ್ಕೊಂಡಿದ್ರೆ ಹಾಕ್ಕೊಳ್ಳಿ ಅದು ಖಾರದ ಪುಡಿ ಮತ್ತು ಅರಿಶಿನ ಪುಡಿನ. ನಾವೇನೂ ಹಾಕಿಲ್ಲ.
ಎಲ್ಲ ಆದಮೇಲೆ ಕುಕ್ಕರ್ ಮುಚ್ಚಿ ಒಂದು ಟೂ ಆರ್ ತ್ರೀ ವಿಷಲ್ ಬರ್ಸ್ಕೊಂಡ್ರೆ ಸಾಕು. ನೋಡಿ, ಸಾರು ಈ ರೀತಿ ರೆಡಿ ಆಗಿದೆ, ಈ ಕನ್ಸಿಸ್ಟೆನ್ಸಿಲಿ ಇದೆ. ಆ್ಯಂಡ್ ಇಲ್ಲಿ ದೋಸೆ ಹಾಕೋಕ್ಕೆ ತವ ಇಟ್ಟಿದ್ದೀನಿ. ದೋಸೆ ದೋಸೆ ಥರ ಚೆನ್ನಾಗೇ ಬರ್ತಿದೆ ನೋಡಿ. ಸರಿ ಕರಿ. ಸೊ ಏನಿಲ್ಲ, ಮೊನ್ನೆ ಸಾರಿ ನಿನ್ನೆ ವಿಡಿಯೋದಲ್ಲಿ ಅದೇ ಹೇಳಿದ್ನಲ್ಲ, ಅಲ್ಲಿ ಹೊಸದಾಗಿ ಮನೆ ಕಟ್ಟೋಕ್ಕೆ ಅಂತ ಮಣ್ಣು ಹಾಕ್ದಿದಾರಲ್ಲ, ಈ ಪಾಟಿಗೆಲ್ಲ ಚ ಮಣ್ಣು ಚೇಂಜ್ ಮಾಡಬೇಕು ಅಂತ ಮಣ್ಣು ತರಕ್ಕೆ ಹೋಗ್ತಿದ್ದಾರೆ ಅಮ್ಮ ಮಗ ಇಬ್ರು. ಏನೇನು ಸಾಹಸ ಮಾಡ್ತಾರೆ ನೋಡಿ. ಇಲ್ಲಿ ಹೋಗೋಕ್ಕೆ ಜಾಗ ಇಲ್ಲ, ಅದರಲ್ಲೂ ನುಗ್ಗಿ ಹೋಗಿ ತಗೊಂಬರ್ಬೇಕು. ಮಣ್ಣು ಟೆಸ್ಟ್ ಮಾಡ್ತಿದ್ದಾರೆ ನನ್ನ ತಮ್ಮ, ಕ್ವಾಲಿಟಿ ಮಣ್ಣು ಕ್ವಾಲಿಟಿ ಹೆಂಗಿದೆ ಅಂತ. ಓ, ಈ ಕಡೆ ಬೇಡ ಅಂತ ಆ ಕಡೆ ಹೋಗ್ತಿದ್ದಾರೆ. ಪಾಟ್ ಕ್ಲೀನಿಂಗ್ ನಡೀತಾ ಇದೆ. ಮಣ್ಣು ಚೇಂಜ್ ಮಾಡೋದು, ಕ್ಲೀನ್ ಅಂತ ಅಲ್ಲ. ಇನ್ನು ಈ ಮೂರ್ನಾಲ್ಕು ಪಾಟ್ ಮಾಡಬೇಕು.
ಗೊಬ್ಬರ.
ಮೇಕೆ ಗೊಬ್ಬರ, ಓ ಅದು ಇಲ್ಲೇ ಸಿಕ್ಬಿಡ್ತು.
ಹ್ಞೂ.
ಆಮೇಲೆ ಸ್ವಲ್ಪ ಹೊಸ ಮಣ್ಣು ಅದೇ ಅಲ್ಲಿಂದ ಎತ್ಕೊಂಡ್ಬಂದಿದ್ರಲ್ಲ ಅದು, ಅದನ್ನ ಹಾಕಿ ಮತ್ತೆ ಸ್ವಲ್ಪ ಗೊಬ್ಬರ ಹಾಕಿ ಮತ್ತೆ ಮಣ್ಣು ಹಾಕೋದು. ಆಮೇಲೆ ಈ ಗಿಡ ತೆಗಿವಾಗ ಪೂರ್ತಿ ಮಣ್ಣು, ಹಳೆ ಮಣ್ಣು ಪೂರ್ತಿ ತೆಗಿಬಾರ್ದು, ಯಾಕಂದರೆ ಹೊಸ ಮಣ್ಣಿಗೆ ಅಡ್ಜಸ್ಟ್ ಆಗೋಕ್ಕೆ ಟೈಮ್ ತೊಗೊಳುತ್ತೆ. ಸೊ ಸ್ವಲ್ಪ ಮಣ್ಣು ಅದರಲ್ಲೇ ಹಂಗೆ ಇಟ್ಟಿರಬೇಕು ಹಳೇದು. ಸೊ ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಅದೇ ಪಾಟೆಲ್ಲ ಕ್ಲೀನ್ ಮಾಡಿ ಆಮೇಲೆ ಸ್ವಲ್ಪ ಟಯರ್ಡ್ ಆಗಿತ್ತು ಅಂತ ರೆಸ್ಟ್ ಮಾಡಿಬಿಟ್ಟಿದ್ವಿ ಬೆಳಗ್ಗೆ ಬೇಗ ಎದ್ದಿದ್ದಕ್ಕೆ. ಸೊ ಈಗ ಈವ್ನಿಂಗ್ ಫೈವ್ ಓ ಕ್ಲಾಕ್ ಆಗಿದೆ. ನಮ್ಮ ಚಿಕ್ಕಿ ಶಾಪ್ ಹತ್ರ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ ನಾನು ಮಮ್ಮಿ. ನಮ್ಮ ಚಿಕ್ಕಿದು ಟೈಲರಿಂಗ್ ಶಾಪ್ ಇದೆ, ಅಲ್ಲಿ ಹೋಗಿ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ.
ರಜೆ ಮಾಡ್ತೀವಿ ಅಂದ್ಬಿಟ್ಟು.
ಮನೆ ತಗೋ ವೇರ್ ಮಾಡೋಣ ಹೊಲ್ಕೊ.
ಆ್ಯಕ್ಚುಲಿ ಮೌನ ತುಂಬ ಕಾಡ್ತಿದೆ. ಯಾಕಂದರೆ ಇಲ್ಲಿ ಈ ಈ ಪರ್ಟಿಕ್ಯುಲರ್ ಅಂಗಡೀಲಿ ಏನಾಗ್ತಿದೆ ಅಂದರೆ, ನಾವು ಹೊಸ ಬಟ್ಟೆ ಯಾವ್ದು ತಗೊಂಡಿದ್ದೀವಿ, ಆ ಹೊಸ ಬಟ್ಟೆ ನಮ್ಮ ಹತ್ರ ಇತ್ತು ಅನ್ನೋದೇ ಮರ್ತೋಗೋ ರೇಂಜಿಗೆ ಇವರು ನಮ್ಗೆ ಹೊಲ್ಕೊಡ್ತಾ ಇದ್ದಾರೆ.
ನನ್ನ ಮುಖ ಇವತ್ತು ನನ್ನ ಮುಖ ತೋರ್ಸ್ಬೇಡ ಕಣೆ, ತೋರ್ಸ್ಬೇಡ.
ಯಾಕೆ ತೋರಿಸ್ಬಾರ್ದು ನೋಡಿ, ಒಂದು ವರ್ಷ ಆದ್ಮೇಲೆ ಹೊಲ್ಕೊಡ್ತಾ ಇದ್ದೀನಿ ಅಂತ ಅವ್ರಿಗೆ ಅವ್ರಿಗೆ ತೋರಿಸ್ಬೇಡ ಅಂತಿದ್ದಾರೆ.
ಇಲ್ಲಿ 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 ಬಿದ್ದಿ
ನೋಡಿ, ಈ ಸೀರೆ ಇದೆ ನಮ್ಮ ಹತ್ರ ಹೊಸ ತಗೊಂಡ್ವಿ ಅನ್ನೋದೇ ಮರ್ತೋಗ್ಬೇಕು, ಆ ರೇಂಜಿಗೆ ಇವ್ರ ಹತ್ರ ಇಟ್ಕೊಂಡಿರ್ತಾರೆ.
ಆ ರೇಂಜ್ಗೆಲ್ಲ ಇದು ಟ್ರೆಂಡಲ್ಲಿ ಇದ್ದಾಗ ತಗೊಂಡಿದ್ದದ್ದು ಟ್ರೆಂಡ್ ಮುಗ್ ಹ್ಞೂ
ಟ್ರೆಂಡೇ ಹೋಗ್ಬಿಟ್ಟೈತೆ, ಟ್ರೆಂಡ್ ಹೋಗಿ ಅಜ್ಜಿ ಸೀರೆ ಆಗ್ಬಿಟ್ಟೈತೆ, ಆದ್ರೂ ಹೊಲ್ಕೊಟ್ಟಿಲ್ಲ ಇವರು.
ಯಾಕೆ
ಏನು
ನನ್ನ ಯಾಕೆ ನೋಡ್ಕೊಡಲ್ಲ?
ನೀವು ಪ್ರೀತಿ ಅಕ್ಕ ಅಲ್ವಾ, ಅದಕ್ಕೆ
ನೀ ಎಲ್ಲೂ ಹೋಗಲ್ವಲ್ಲ ಈಗ? ಏನಕ್ಕೆ ನಿನ್ಗೆ ಅದಕ್ಕೆ ಹೊಲ್ಕೊಡ್ತಾ ಇಲ್ಲ.
ನಂಗೆ ಬೇಕು, ನಾನು ಇನ್ಮ್ಯಾಲ ಸೀರೆನೇ ಉಟ್ಕೋತೀನಿ.
ಸೀರೆ ಆಗದೆ ಇರೋರು ಇನ್ಮೇಲೆ ಸೀರೆ ಉಟ್ಕೊಡ್ತೀನಿ ಅಂತಿದ್ದಾರೆ.
ಇದು ಪಾಲಿಶ್ನೂ ಹಾಕ್ಲಿಲ್ಲ, ಜಿಗ್ ಜಾಗ್ ಮಾಡಿ ಮಡಗ್ಬಿಟ್ಟವಳೆ, ಪಾಲಿಶ್ ಹಾಕ್ಲಿಲ್ಲ.
ಸೈಡ್ ಬಟ್ಟೆ ಜಾಯಿಂಟ್ ಮಾಡಕ್ಕಿಲ್ವ ಅದಕ್ಕೆ?
ಏನ್ ಮಾಡೋಣ ಹೇಳಿ, ಏನ್ ಮಾಡೋಣ ಹೇಳಿ? ಕಂಪ್ಲೇಂಟ್ ಕೊಡೋಣ ಅಂದರೆ ಅದು ಆಗ್ತಾ ಇಲ್ಲ. ಒಂದು ವರ್ಷದ ಮೇಲೆ ನಂದು ಅಲ್ಲಿ ನೋಡಿ, ಅಲ್ಲಿದೆ ಚೆಕ್ ಏನು ವೈಟ್ ವೈಟ್ ಚುಕ್ಕಿ ಥರ ಟಾಪ್ ಇದೆಯಲ್ಲ, ಆ ಟಾಪ್ ಕೊಟ್ಟು ಎರಡು ತಿಂಗಳಾಯಿತು. ಒಂದು ಪೀಸ್ ಕೊಟ್ಟು ಆ ಟಾಪ್ ಸೈಜ್ ಹೊಲಿರಿ ಅಂತ, ಅದೂ ಹೊಲ್ದಿಲ್ಲ. ಇನ್ನು ಅದು ಇನ್ನೊಂದು ವರ್ಷ ನಂಗೆ ಮರ್ತೇ ಹೋಗಿದೆ ಆ ಟಾಪ್ ನನ್ನ ಹತ್ರ ಇತ್ತು ಅಂತ.
ಹಾಕ್ಕೊಡಿಲ್ಲಿ
ಆ ರೇಂಜಿಗೆ ಆ ಫಾಸ್ಟ್ ಹೊಲ್ಕೊಡ್ತಾ ಇದ್ದಾರೆ. ಏನಾ
ನನ್ನಂಗೆ ಹೊಲ್ಕೊಡ್ಲಿ ನಿಂಗೆ ಅಂದಿ.
ಮೇ ಇವೇನ್ಸರ ಬೇಕಾದಾಗ ಹಾಕೋ, ಇಷ್ಟ ಏನಾರ ಮಾಡು.
ಏನು ಮಾಡೋಣ?
ನಮಗೆ ಸಾಕಾಗೋದು. ಇವಾಗ ನಾನೀಗ ಡ್ರೆಸ್ ತಂದು ಕೊಟ್ಟಿವ್ನಿ, ಅವನ ಅವ ಅವನಾರು ಇಟ್ಕಮ್ಮ ಅಂತ ಹೊಲ್ಕೊಡಲ್ಲ ಅಂದ್ಬಿಟ್ಟು ರೆಡಿಮೇಡ್ ಡ್ರೆಸ್ ಟಾಪೇ ತಗೊಬಂದು ಕೊಟ್ಟು ಅವನು ನೀನೇ ಮಡಿಕೊಂಡೆ. ಬಿಡು, ನಾನು ನಿನ್ನ ಕೇಳೋದಿಲ್ಲ, ನಾನು ನಿನ್ನ ಕೇಳೋದಿಲ್ಲ ಬಿಡು. ನಿಜ ಇವತ್ತು ಲಾಸ್ಟ್ ತನಕ ಬಂದ್ಬಿಟ್ಟು ಕರ್ಕೊಬಂದ್ಬಿಟ್ಟಿವ್ನಿ ಇವಳ.
ಇಲ್ಲ ಫ್ರೆಂಡ್ಸ್, ಇದು ಸುಳ್ಳು ಸುಳ್ಳು, ಇದು ಸುಳ್ಳು, ಏನು ಇಲ್ಲ, ಬಾ ಸುಮ್ಮನೆ ಹೋಗಿ ಬರೋಣ ಅಂತ ಕರ್ಕೊಂಬಂದಿದ್ದು. ಇದಾದ್ಮೇಲೆ ಇನ್ನೊಂದು ಇಪ್ಪತ್ತು ಸತಿ ಬರ್ತಾರೆ ನೋಡ್ಕೊಳ್ಳಿ ಈ ತಿಂಗಳಷ್ಟಲ್ಲೇ,
ಇಲ್ಲ ಇನ್ನು ಬರಲಿ, ಇಲ್ಲೇ ಡೈರೆಕ್ಟಾಗಿ ಹೇಳಮ್ಮ ಅಂತ ಬಂದೇವ್ನಿ.
ಫೇಸ್ ಟು ಫೇಸ್ ಹೇಳೋಣ ಅಂತ.
ಹ್ಞೂ
ಯಾಕೆ ನಮ್ಮಮ್ಮಗೆ ಇನ್ನೊಂದು ಏನಂದ್ರೆ, ಅವ್ರಿಗೆ ಕಣ್ಣಲ್ಲಿ ಕಣ್ಣಿಟ್ಟು ಹೇಳ್ಬೇಕು, ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿಸ್ಕೋಬೇಕು ಫ್ರೆಂಡ್ಸ್ ನಾವು, ಇಲ್ಲಾಂದ್ರೆ ಒಪ್ಪಲ್ಲ.
ಇಲ್ಲಿ ಇದರಲ್ಲಿ ಇಂಥದ್ದು ಮೂಗಂಡ್ಗೆ ಇತ್ತು, ಇಂಥದ್ದು ಮತ್ತೆ ಈ ಗೋಲ್ಡನ್ ಕಲರು.
ಹ್ಮ್ ಏನು ಚಿಕ್ಕಮ್ಮ?
ಹಾಂ,
ಏನ್ ಚಿಕ್ಕಮ್ಮ ನಮ್ಮಮ್ಮ ಹೊಲ್ಕೊಡ್ತಾರೆ ನೋಡಿ ಫ್ರೆಂಡ್ಸ್, ಇವ್ರು ಮಾಡೋದೆಲ್ಲ ಹಿಂಗೆ. ಆ್ಯಕ್ಚುಲಿ ನನಗೆ ತುಂಬ ಪ್ರೋತ್ಸಾಹ ಕೊಟ್ಟು ಉತ್ಸಾಹ ಕೊಟ್ಟು ಮಾಡು ಮಾಡು, ನನ್ನ ಮಕ್ಕಳು ಮಾಡ್ತಾ ಇಲ್ಲ, ನೀನಾದರೂ ನನ್ನ ಮಾತು ಕೇಳು, ನನ್ನ ಮಾತು ಯಾರು ಕೇಳಲ್ಲ ಅಂತ ದುಃಖದ ಕಣ್ಣೀರನ್ನು ದರ ದರ ಅಂತ ಇಳಿಸಿ ಮಾಡು ಅಂತ ಹೇಳಿದ್ದೆ ಇವರು. ಈಗ ನನ್ನ ಮುಖ ತೋರಿಸ್ಬೇಡ, ನನ್ನ ಕಾಲು ತೋರಿಸ್ಬೇಡ, ನನ್ನ ಕೈ ತೋರಿಸ್ಬೇಡ ಅಂತಾರೆ. ಇದು ನ್ಯಾಯನ ಹೇಳಿ? ಅವ್ರಿಗೋಸ್ಕರ ಶುರು ಮಾಡಿದೆ, ಹೋಗ್ಲಿ ನಮ್ಮ ಚಿಕ್ಕಮ್ಮ ಇಷ್ಟು ಹೇಳ್ತಿದಾರಲ್ಲ ಅಂತ. ನೋಡ್ರೆ ನನ್ನ ಮುಖ ತೋರಿಸ್ಬೇಡ, ನಾನು ಬಸ್ಸಲ್ಲಿ ಬರ್ಬೇಕು, ಯಾರಾದ್ರೂ ನೋಡಿದ್ರಿ ಅಂತ ಅಂತಾರೆ.
ಈಗ ಏನು ತೋರಿಸ್ತಾ ಇದೀಯ?
ನಿಮ್ಮ ಮುಖನೇ
ಫೋನ್ ಹಾಕ್ಬೇಡ, ನಾನು ನಿಗ್ರಹಿಸ್ಬಿಡ್ತೀನಿ ಅಷ್ಟೇ.
ಹಾಕ್ತೀವಿ.
ಸಿಂಧು ಹಾಕ್ಬೇಡ ಸಿಂಧು.
ಅದು ನಮ್ಮಮ್ಮ ಏನು ಮಾಡಿದ್ದಾರೆ, ಅವರು ವೆಯ್ಲು ಚಿಕ್ಕದಿತ್ತು, ಅದಕ್ಕೆ ಯಾವುದೋ ಒಂದು ವೈಟ್ ಪೀಸ್ ತಂದ್ಬಿಟ್ಟು ಅದನ್ನ ಜಾಯಿಂಟ್ ಮಾಡಿಕೊಡು ಅಂತ ಹಿಂಸೆ ಕೊಟ್ಟು ಕೊಟ್ಟು ಈಗ ಜಾಯಿಂಟ್ ಮಾಡ್ತಾ ಇದ್ದಾರೆ.
ಮಾಡ್ತಿಲ್ಲ,
ಏನು ಮಾಡ್ತಾ ಇಲ್ವಾ?
ಜಿಗ್ ಜಾಗ್ ಮಾಡ್ತಾವಳೆ.
ಕೊನೆಗೂ ಜಾಯಿಂಟ್ ಮಾಡ್ತಾ ಇಲ್ಲ, ಜಿಗ್ಜಾಗ್ ಮಾಡ್ತಾ ಇದಾರಂತೆ.
ನಮ್ಮ ಮುಖ ಎಲ್ಲ ಹಾಕ್ಬೇಡ ಸಿಂಧು, ನಿಗ್ರಹಿಸ್ಬಿಡ್ತೀನಿ ನಾನು ಅಷ್ಟೇ. ಆಮೇಲೆ
ಏ ಏನಾಗಲ್ಲ ಸುಮ್ಕಿರಿ.
ಸಿಂಧು ಹಾಕ್ಬೇಡ ನೀನು.
ಮೇಲೊಂದು ಗೊಂಬೆ ಫೇಸ್ ಹಾಕಮ್ಮಿ.
ಹಾ ಗೊಂಬೆ ಫೇಸ್ ತಾನೇ ಹಾಕ್ತೀನಿ ಬಿಡಿ.
ಹ್ಞೂ, ಹಂಗೆ ಹಾಕೋಬೇಕು. ಹಾಂ ಹಾಂ.
ಅಂತ ಇರೋ ಗೊಂಬೆ ಫೇಸ್ ಹಾಕ್ತೀನಿ, ನಾಲ್ಗೆ ಆಚೆ ತೆಗ್ದಿರೋ ಗೊಂಬೆ ಫೇಸ್ ಇದೆ ಇಕ್ಕಿದ್ದಾರೆ.
ನಮ್
ನಿಮಗೆ ಯಾವ ತಾವು ಎಲ್ಲ ಅರ್ಜೆಂಟ್ ಅವರೇ ಬರೋದು, ಇಸ್ಕೊಂಡು ಹೊಂಟೋಗ್ತಾರೆ.
ಅವರು ನಮ್ಮ ಏರಿಯಾದಲ್ಲಿ ಆ ಹೈಯೆಸ್ಟ್ ಲೋ ಬಜೆಟ್ ಅಲ್ಲಿ ಹೊಲಿಯೋದು ನಮ್ಮ ಸುನಿಯವ್ವ ಅಂತ ಹೇಳು.
ಹಾ ಅದು ನಿಜಾನೇ. ಎಲ್ರು ಎಷ್ಟೇ ಹೇಳಿದ್ರು ಇವ್ರು ಅದೇ ಬಜೆಟ್ ಹೊಲಿಯೋದು. ಅದಕ್ಕೆ ಇವ್ರ ಹತ್ರ ತಂದು ಅಷ್ಟೇ ಕೊಡ್ತಾರೆ, ಹಂಗೆ ಎತ್ಕೊಂಡು ಹೋಗ್ಬಿಡ್ತಾರೆ. ಇಲ್ಲ ಹಾಕಕ್ ಜಾಗ ಏನು ಇಡ ಕೊಡೋದೇ ಇಲ್ಲ ಅವರು. ನಾನೊಂದು ಮೂರ್ ನಾಲ್ಕು ಹಾಕಿದ್ರು, ಬಟ್ ನಾನು ಎತ್ಕೊಂಡು ಹೋಗ್ಬಿಟ್ಟೆ ಯಾವುದೋ ಫಂಕ್ಷನ್ಸ್ಗೆ ಹಾಕೋಬೇಕು ಅಂತ. ಅದೊಂದು ಮಾತ್ರ ಟಾಪ್ ಹಂಗೆ ಇಟ್ಕೊಂಡಿದ್ದಾರೆ, ಅದು ಯಾವಾಗ ಕೊಡ್ತಾರೆ ನೋಡ್ಬೇಕು.
ಅರ್ಜೆಂಟ್ ಅಷ್ಟೇ ನನಗೆ ಬರೋದು.
ಅರ್ಜೆಂಟ್ದಷ್ಟೇ ಅಂತೆ ಅವ್ರಿಗೆ ಬರೋದು.
ಇದ್ರೆ ಕಮೆಂಟ್ಸ್ ಕಮೆಂಟ್ಸು ಎಲ್ಲ ಬಂದರೆ
ನೋಡಿ ಇದು ಆ್ಯಕ್ಚುಲಿ ರೀಸೆಂಟಾಗಿ ತಗೊಂಡಿರೋ ಮಿಷಿನ್ನು. ಓ ಲೈಟ್ ಬರ್ತೈತೆ ಕೆಳಗಡೆ, ನಾನು ಇವತ್ತೇ ನೋಡ್ತಾ, ನಿಜ ಇವಾಗಲೇ ನೋಡ್ತಿರೋದು
ಹ್ಞೂ ಹಾಂ
ಕೆಳಗಿಂದ ತೋರಿಸ್ಬೇಕು.
ನಾನು. ಹೊಸ ಮಿಷಿನ್ನು ಇದು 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 ಎಲ್ಲ. ಮನೇಲಿ ಒಂದು ಮಿಷಿನ್ ಇದೆ, ಅದು ಹಳೇದು. ಯಾರಿಗಾದ್ರು ಬೇಕಂದ್ರೆ ಕಮೆಂಟ್ ಮಾಡಿ, ನಾನೇ ತಯಾರಿಸಿ ತಂದು ಕೊಟ್ಬಿಡ್ತೀನಿ.
ಹಾಂ ಈಗ ಹೇಳ್ದಲ್ಲ ಇದು ಬಂದರೆ
ಹೌದು, ಹಿಂಗೆ ಇರ್ಬೇಕು ಮಾತು.
ಮಾತು ಮಾತು
ಉಷಾ, ನೀವು ಸುನೀತಾ ತಾನೇ? ಉಷಾ ಅಂತ ಬರ್ಸ್ಕೊಂಡಿದ್ದೀರಾ?
ನಮ್ಮಪ್ಪನ ಕಂಪ್ನಿಯವನು ನಮ್ಮಪ್ಪ.
ಬರ್ಸ್ಕೋಬೇಕಪ್ಪ.
ಆ್ಯಂಡ್ ಇನ್ನೊಂದು ವಿಷಯ ಫ್ರೆಂಡ್ಸ್, ನಾನು ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಹೇಳೋಕ್ಕೆ ಒಂಥರ ಆಗ್ತಿದೆ. ಚಿಕ್ಕದ್ರಿಂದನೂ ನಾನು ಇವ್ರನ್ನ ಕರೆದಿರೋದು ಸುನಿಯವ ಅಂತ. ಅವ್ರ ಹೆಸರು ಸುನೀತಾ ಅಂತ. ನಾನು ನಾನು ನನ್ನ ತಮ್ಮ ಇಬ್ಬರು ಕರಿತಾ ಇರೋದೇ ಸುನಿಯವ ಸುನಿಯವ ಅಂತ. ಸೊ ಹಂಗೆ ನಾನು ಹೇಳೋದು, ಯಾರು ಸುನಿಯವ ಅಂತ ಕೇಳಬೇಡಿ, ನಮ್ಮ ಚಿಕ್ಕಮ್ಮ ಅಂದರೆ ನಮ್ಮ ಅಮ್ಮ ಅವರ ತಂಗಿ, ಅವರು ಸುನಿಯವ. ಅವ್ರು ಹಂಗೆ ನಾನು ಇನ್ಮೇಲೆ ಹೇಳೋದು. ಅವ್ ಯಾಕಂದರೆ ಅವರು ಜಾಸ್ತಿ ಇನ್ಮೇಲೆ ವೀಡಿಯೋದಲ್ಲಿ ಬರ್ತಾರೆ, ಹಾಗಾಗಿ ಈಗಲೇ ಕ್ಲಾರಿಟಿ ಕೊಡ್ತಾ ಇದ್ದೀನಿ.
ಆಯ್ತು.
ಏನು ಹಾಕೋಬೇಕು?
ನಿಂಬೆ.
ಗೊಂಬೆನಾದರೂ ಹಾಕೋಬೇಕಂತೆ, ನಿಂಬೆನಾದರೂ ಹಾಕೋಬೇಕಂತೆ, ಅವ್ರ ಮುಖ ಮಾತ್ರ ಹಾಕ್ಬಾರ್ದಂತೆ.
ಮುಖ ಮಾತ್ರ.
ಆಯಿತು, ಸರಿ ಬಿಡಿ, ಆಯಿತು. ಏನು ನೀವು ಹೇಳ್ದಂಗೆ ಮಾಡಿದ್ರೆ ಆಯಿತು. ಆ್ಯಕ್ಚುಲಿ ನಂಗೆ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಅದಕ್ಕೆ ಅವಾಗ ಅಂತ ಇದ್ದೀನಿ, ಅದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬಿಡಿ.
ಇಪ್ಪತ್ತು ಸತಿ ಹೇಳ್ತಾಳೆ ಕಣಮೆ.
ಇಪ್ಪತ್ತು ಸತಿ ಹೇಳ್ತಾ ಇದ್ದಾರೆ ಅನ್ನೋದ್ರಿಂದ ನೋಡಿದ್ರಿ, ಅದಕ್ಕೆ ಮುಂಚೆ ಹೇಳ್ತಾ ಇರೋದು ಸೊ ಮತ್ತು ಆ್ಯಕ್ಚುಲಿ ಅನ್ನೋ ವರ್ಡ್ನ ಇಪ್ಪತ್ತು ಸರಿ ನಾನು ಯೂಸ್ ಮಾಡ್ತೀನಿ ಅಂತ ಕಂಪ್ಲೇಂಟ್ ಮಾಡ್ತಿದ್ದಾರೆ.
ಹ್ಮ್ ಅವ ಮಾಡ್ಬೇಡ ಅಂತ ಹೇಳಿದ್ರು ಕೇಳೋದಿಲ್ಲ.
ನನ್ನ ಸ್ಫೂರ್ತಿ ಸ್ಫೂರ್ತಿ ಕೊಟ್ಟ ನಮ್ಮ ಸುನಿಯಾವ ಹತ್ರ.
ಈ ಈ- ನಾನು ಹೇಳ್ತಾನೆ ಇರ್ತೀನಿ, ಸೊ ಅನ್ಬೇಡ, ಆಚೆಗೆ ಅನ್ಬೇಡ ಅಂತ. ಹಂಗ ಹೇಳ್ದಷ್ಟು ಜಾಸ್ತಿನೇ ಹೇಳ್ತಾಳೆ.
ಏನೋ ಗೊತ್ತಿಲ್ಲ ನನಗೆ ಅದು. ಸೊ ಮತ್ತು ಆ್ಯಕ್ಚುಲಿ ತುಂಬ I think ಯಾವುದೋ ಜನ್ಮದಲ್ಲಿ ನನಗೆ ತುಂಬ ಕನೆಕ್ಷನ್ ಇರೋ ವರ್ಡ್ಸ್ ಅನಿಸುತ್ತೆ, ಅದಕ್ಕೆ ಆ ಫ್ಲೋಲಿ ಅಷ್ಟೊಂದು ಬಂದ್ಬಿಡುತ್ತೆ. ಇನ್ಮೇಲೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ರೇಂಜಿಗೆ ಬಿದ್ದಿದೆ ಬಟ್ಟೆ, ಅದ್ರಲ್ಲಿ ಆಲ್ಮೋಸ್ಟ್ ಅರ್ಧ ಬಟ್ಟೆ ನಮ್ಮದೇ ಇರುತ್ತೆ, ನಮಗೆ ಗೊತ್ತಿರಲ್ಲ ಯಾವ ಬಟ್ಟೆ ನಮ್ಮದು ಅಂತ, ಎಲ್ಲ ಹೊಸ ಬಟ್ಟೆನೇ ಇರುತ್ತೆ. ಅವ್ರಿಗೆ ಹೊಲಿಬಾರ್ದು ಅಂತಲ್ಲ, ಹೊಲಿತಾರೆ, ಬೆಳಗ್ಗೆಯಿಂದ ಹೊಲಿತಾರೆ. ಅಂದರೆ ನಮ್ಮದು ಅವ್ರಿಗೆ ತುಂಬ ಪ್ರೀತಿ ಅಲ್ವಾ, ಸೊ ನಮ್ಮ ಬಟ್ಟೆನಾದರೂ ಅವ್ರ ಜೊತೆ ಇರಲಿ, ಪಕ್ಕದಲ್ಲಿ ಇದ್ರೆ ಸ್ಫೂರ್ತಿದಾಯಕ ಕೊಡುತ್ತೆ ಅಂತ ಹಂಗೆ ಇಟ್ಕೊಂಡಿರ್ತಾರೆ, ಹೊಲ್ದು ಕೊಡಲ್ಲ ಅವರು.
ಒಬ್ಬ ಒಬ್ಬ.
ಮಾತುಕತೆ ಎಲ್ಲ ಮುಗೀತು ಅಕ್ಕ ತಂಗಿದು. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ನಾವು ನಮ್ಮ ಚಿಕ್ಕಮ್ಮನ ಮನೆಯಿಂದ, ಸಾರಿ ಚಿಕ್ಕಮ್ಮನ ಶಾಪಿಂದ ಮನೆಗೆ ಬಂದ್ವಿ. ಬಂದು ನನಗೆ ಸ್ವಲ್ಪ ವಾಯ್ಸ್ ಸ್ವಲ್ಪ ಡಲ್ಲಾಗಿ ಕೇಳಿಸ್ಬೋದು, ಫುಲ್ ಕೋಲ್ಡ್ ಆಗಿಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಬಿಸಿ ಬಿಸಿ ಟೀ ಕುಡಿಯೋಣ ಅನಿಸ್ತು. ಟೀ ಮಾಡಿಕೊಂಡು ಇಲ್ಲಿ ಬೆಳಗ್ಗೆ ಎತ್ಕದ ಬೇಳೆ ಸಾರು ಮಾಡಿದ್ವಲ್ಲ, ಅದನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ. ಹಂಗೆ ಅನ್ನಕ್ಕೆ ಇಟ್ಕೋಬೇಕೀಗ, ಇಟ್ಕೊಂಡು ಊಟ ಮಾಡಬೇಕು.
ನೋಡಿ ನೋಡಿ, ನಮ್ಮ ಮನೇಲಿ ಎಷ್ಟು ಫ್ಯಾನ್ ಫಾಲೋಯಿಂಗ್ಸ್ ಇದಾರೆ ನಮ್ಮ ಮನೇಲಿ ನನ್ನ ವಿಡಿಯೋ ನೋಡಕ್ಕೆ ಅಂತ. ಅಯ್ಯೋ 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 ದೇವ್ರೆ, ರುದ್ರ ತಾಂಡವ ಆಗ್ಬಿಡುತ್ತೆ. ಸಾಕು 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 ಸಾಕು. ಕುಲಕಬೇಡ ಕುಲಕಬೇಡ ಸಿಲ್ಕು.
ಮಾಡ್ಕೊಂಡೆ ಬಿಡು. ಹಾ, ಏನು ಡೈಲಾಗ್ ಹೇಳು. ಅಲ್ಲಲ್ಲ, ಇದು ರಾಜ್ಕುಮಾರ್ದು ಏನು ನನ್ನನ್ನು ಗೆಲ್ಲಲಾರೆ ಅಂತ ಏನೋ ಡೈಲಾಗ್ ಬರುತ್ತಲ್ಲ, ಯಾವ್ದು ಡೈಲಾಗು? ಆ ಡೈಲಾಗ್ ಹೇಳು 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 ಹೇಳು. ಇದೆಲ್ಲ ಹೇಳೀಗ. ಪ್ಲೀಸ್ ತಗೋ. ಅಪ್ಪಿ ಏನಿಲ್ಲಪ್ಪಿ, ಕೊಡಪ್ಪಿ. ಯಾರಿಲ್ಲಪ್ಪಿ ನಿಂಗೆ? ಯಾರಪ್ಪಿ ನಿಂಗೆ? ಅಕ್ಕನೇ. ಅದ್ರಲ್ಲೇ ನೋ ಸೆಸ್ ಎಲ್ಲ ಕೊಡಕ್ಕ ಅನ್ನೋದು. ಮೂರು ರೂಪಾಯಿ ಕೊಡಕ್ ನೀನೇ ಬೇಕಪ್ಪಿ. ಚೇಂಜ್ ಕೊಡೋದು ಅಂತ ತಾನೇ ಕೇಳಿದ್ದು, ಇಟ್ಕೊಬಿಡೋಣ ಅಂತ. ಅದ್ರಲ್ಲೂ ಕಳ್ಳ. ಹ್ಞೂ, ಅಯ್ಯೋ, ಸತ್ಯ ಹರಿಶ್ಚಂದ್ರನ್ ವಂಶ ನಿಂದು, ಹೋಗು. ಹಾ, ಅದೇ ನನ್ಗೂ ಕೊಡ್ಲಿಲ್ಲ. ಈ ಅಪ್ಪಿ ಗಿಪ್ಪಿ ಎಲ್ಲ ಬಿಟ್ಬಿಟ್ಟು ಹೋಗು, ಪಿ ಪಿ ಊದ್ಗಿದ್ಬಿಟ್ಟೆ ಆಮೇಲೆ. ಅಯ್ಯೋ ಅಪ್ಪ ಅಪ್ಪ ಅಪ್ಪ. ಅಪ್ಪಿ ಅಪ್ಪಿ, ಸೈಕಲ್ ತಗೋಗಪ್ಪಿ. ಗಾಡಿಲಿ ಯಾಕೆ ಹೋಗ್ತಾ ಇದೀಯಪ್ಪಿ? ಓ, ಏನ್ ಸೀಕ್ರೆಟ್? ಹಂಗೆ ಕಟ್ಬಿಡು. ತುಳಸಿ ಗಿಡ, ಹುಷಾರು. ಏ ಹೋಗ.
ಈಗ ಊಟ ರೆಡಿ ಆಗಿದೆ. ನಮ್ಮ ಮನೇಲಿ ಒಂದು ದಿನದಲ್ಲಿ ಒಂದು ಟೈಮ್ಗಾದರೂ ಮುದ್ದೆ ಇದ್ದೇ ಇರುತ್ತೆ. ಮೇಯ್ನಾಗಿ ರಾತ್ರಿನೇ ಮುದ್ದೆ ಇರೋದು. ಸೊ ಮುದ್ದೆ ಮಾಡಿ ಏನಿದು ಇದ್ಕಿದ ಬೇಳೆ ಸಾರು ಜೊತೆ ತಿಂತಾ ಇದ್ದೀವಿ. ಊಟ ಎಲ್ಲ ತಿಂದು ಮುಗೀತು. ನನಗೆ ತೀರಾ ಕೋಲ್ಡ್ ಆಗಿ ತುಂಬ ಸುಸ್ತಾಗೋ ಥರ ಆಯಿತು. ಸೊ ಅಮ್ಮನೇ ಪಾತ್ರೆ ತೊಳೆದು ಕೊಟ್ಟರು. ಆ್ಯಂಡ್ ನಾನಿಲ್ಲಿ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು ಸಜ್ಜೆ ಎಲ್ಲ ಒರೆಸ್ಕೊತಾ ಇದ್ದೀನಿ. ಇಲ್ಲಿಗೆ ಇವತ್ತಿನ ದಿನದ ವ್ಲಾಗ್ ಮುಗೀತು. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇವತ್ತು ಸ್ವಲ್ಪ ಕಾಮಿಡಿ ಜಾಸ್ತಿನೇ ಇದೆ ಆ್ಯಂಡ್ ನನ್ನ ವಾಯ್ಸ್ ಕೂಡ ಸ್ವಲ್ಪ ಡಲ್ ಇದೆ ಅಂದ್ಕೊತೀನಿ. ಆದಷ್ಟು ಬೇಗ ಸರಿ ಹೋಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹಾಗೆ ಆ್ಯಸ್ ಯೂಶುವಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye, take care.